ಸಿದ್ದು ಬಣ ಸ್ಟ್ರಾಂಗ್, ವೀಕ್ ಆಯ್ತಾ DK camp? Siddu ಬಣ ಸಿಡಿದಿದ್ರೆ ಹೈಕಮಾಂಡ್ ಗಪ್ಚುಪ್. ರಾಜ್ಯ ಕಾಂಗ್ರೆಸ್ನಲ್ಲಿ ಇದೆಂತ ಬೆಳವಣಿಗೆ? cm siddaramaiah ಬಣ ದಿನೇ ದಿನೇ ಸ್ಟ್ರಾಂಗ್ ಆಗ್ತಿದ್ಯಾ? ಸಿಎಂ ಕುರ್ಚಿಗಾಗಿ ಕಾದು ಕೂತ ಡಿಕೆಶಿಗೆ ಕೊನೆಗೂ ಸಿಗೋದೇ ಇಲ್ವಾ ಆ ಕುರ್ಚಿ? ಸಿದ್ದು ಬಣ ಸಿಡಿದಿದ್ರೆ ಹೈಕಮಾಂಡ್ ಗಪ್ಚುಪ್ ಆಗುತ್ತಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಇದೆಂತ ಬೆಳವಣಿಗೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ನವರ ಪರ ರಾಜ್ಯ ಕಾಂಗ್ರೆಸ್ನ ಪ್ರಭಾವಿ ಸಚಿವರು ಮತ್ತು ಶಾಸಕರ ದಂಡೆ ನಿಂತಿದೆ. siddaramaiah 5 ವರ್ಷ ಸಿಎಂ ಆಗಬೇಕು, ಪಕ್ಷಕ್ಕೆ siddaramaiah ಅನಿವಾರ್ಯ. siddaramaiah ನವರನ್ನ ಟಚ್ ಮಾಡಿ ನೋಡಿ, ಆಮೇಲೆ ಏನಾಗುತ್ತೆ ಅನ್ನೋ ಮೆಸೇಜ್ ಅನ್ನ ಪಾಸ್ ಮಾಡ್ತಿದ್ದಾರೆ. ಇದೆಲ್ಲವೂ ಹೈಕಮಾಂಡ್ ಗಮನಕ್ಕೆ ಹೋಗಿದ್ದು ಹೈಕಮಾಂಡ್ ನಾಯಕರು ಶಾಕ್ ಆಗಿದ್ದಾರೆ. ಹೌದು ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ನಲ್ಲಿ ಮುಂದಿನ ನವೆಂಬರ್ಗೆ ಪವರ್ ಶೇರಿಂಗ್ ನಡೆಯೋದು ಫಿಕ್ಸು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹೀಗಾಗಿ siddaramaiah ನವರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಬಾರದು ಅಂತೇಳಿ ಪಕ್ಷದ ಬಹುತೇಕ ಸಚಿವರು ಮತ್ತು ಶಾಸಕರು ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಸಿದ್ದು ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಅನಿವಾರ್ಯ. siddaramaiah ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಅನಿವಾರ್ಯ ಅಂತೇಳಿ ಕಂಪ್ಲಿ congress ಶಾಸಕ ಗಣೇಶ್ ಹೇಳಿದ್ದಾರೆ. siddaramaiah ಅನಿವಾರ್ಯವೇ ಎಂಬ ಪ್ರಶ್ನೆಗೆ ರಿಯಾಕ್ಟ್ ಮಾಡಿರೋ ಗಣೇಶ್ ಅವರು, siddaramaiah ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಅನಿವಾರ್ಯ. ಎಲ್ಲ 138 ಶಾಸಕರು ಅವರ ಬೆಂಬಲಕ್ಕಿದ್ದೇವೆ, ಅವರಿರೋದ್ರಿಂದ ಪಾರ್ಟಿಗೆ ಅನುಕೂಲ ಅಂತ ಹೇಳಿದ್ದಾರೆ. ಈ ಬಾರಿಯ ಚುನಾವಣೆಯನ್ನು ನೋಡಿದ್ದೀರಾ, ಅವರು ಒಂದು ರೀತಿ ರೋಲ್ ಮಾಡಲಿದ್ದಂತೆ. ಅವರಿಂದಾಗಿನೇ 5ಕ್ಕೆ 5 ನಮ್ಮ ಭಾಗದಲ್ಲಿ ಸೀಟು ಗೆದ್ದಿದ್ದೇವೆ. 5 ವರ್ಷ ಅವರೇ ಸಿಎಂ ಆಗಬೇಕು ಎಂಬುದನ್ನು ಹೈಕಮಾಂಡ್ ಹೇಳಿದ್ರೆ 5 ವರ್ಷ ಮುಂದುವರಿಯುತ್ತಾರೆ, ಅವರೇ ಸಿಎಂ ಸ್ಥಾನದಲ್ಲಿ ಮುಂದುವರೆದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ ಎಂಬಿ ಪಾಟೀಲ್, ಮುಖ್ಯಮಂತ್ರಿ ಗಾದಿಯಲ್ಲಿ ಮುಂದಿನ 7 ವರ್ಷಗಳಲ್ಲ 10 ವರ್ಷ siddaramaiah ಇರ್ತಾರೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಸಚಿವ Satish Jarkiholi ಕೂಡ ರಿಯಾಕ್ಟ್ ಮಾಡಿದ್ದು, siddaramaiah ನವರು ನಮಗೆ ಬೇಕೇ ಬೇಕು, ಮುಂದಿನ ನಾಯಕತ್ವ ಬೆಳೆಸುವವರೆಗೆ ಅವರು ಮುಂದುವರಿಯಬೇಕು ಎಂದಿದ್ದಾರೆ. siddaramaiah ನವರು ಚುನಾವಣೆಗೆ ನಿಲ್ಲದಿದ್ರೂ ಸರಿಯೇ, ರಾಜಕೀಯ ನಿವೃತ್ತಿಯಾದರೂ ಅವರು ಬೇಕು, ಮುಂದಿನ ಚುನಾವಣೆ ಗೆಲ್ಲಬೇಕಾದ್ರೆ ಅವರು ರಾಜಕಾರಣದಲ್ಲಿರಲೇಬೇಕು ಅಂತ ಹೇಳಿದ್ದಾರೆ. CM Siddaramaiah mass leader. Mass leader ಬೇಡ ಅಂತೇಳೋದ್ಯಾರು? ಸಚಿವ ಹಾಗೂ siddaramaiah ಆಪ್ತ HC Mahadevappa ಕೂಡ siddaramaiah ನವರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. siddaramaiah ಮಾಸ್ ಲೀಡರ್ ಅಲ್ವಾ, ಮಾಸ್ ಲೀಡರ್ ಬೇಡ ಅಂತ ಹೇಳೋದ್ಯಾರು? ಎಲ್ಲ ಆಂಗಲ್ನಲ್ಲೂ ನಾಯಕತ್ವ ಅಗತ್ಯವಿದೆ, ಒನ್ ಮ್ಯಾನ್ ಶೋ ಆಗಲ್ವಲ್ಲ, ನಾವೆಲ್ಲರೂ ಅವರ ಜೊತೆ ಸೇರಬೇಕು, ಹೊಸ ನಾಯಕತ್ವ ಬರುವವರೆಗೆ siddaramaiah ಇರಲೇಬೇಕು ಅಂತೇಳಿ HC Mahadevappa ಹೇಳಿದ್ದಾರೆ. ಇನ್ನ ಸಚಿವ KN Rajanna ಅವರಂತೂ ಮುಖ್ಯಮಂತ್ರಿ ಸ್ಥಾನದಲ್ಲಿ siddaramaiah ಈಗಿನ 5 ವರ್ಷ ಸೇರಿದಂತೆ ಮುಂದಿನ 10 ವರ್ಷದವರೆಗೂ ಮುಂದುವರಿಯಲಿದ್ದಾರೆ ಅಂತೇಳಿ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆ 2004ರಲ್ಲಿ ಖರ್ಗೆ ಸಿಎಂ ಆಗಬೇಕಿತ್ತು. ಆಗ ದೇವೇಗೌಡರು ಧರ್ಮಸಿಂಗ್ ಅವರಿಗೆ ತಿಳಿಸಿದ್ರು. ಅಂದು ದೇವೇಗೌಡರು siddaramaiah ನವರಿಗೂ ತಪ್ಪಿಸಿದ್ರು. ದೇವೇಗೌಡರಿಗೆ ಬಹಳ ಮುಂದಾಲೋಚನೆ ಇತ್ತು. ಧರ್ಮಸಿಂಗ್ ಅವರನ್ನ ಅವರೇ ತೆಗೆದು ಬಿಟ್ರು. ಖರ್ಗೆ ಅವರನ್ನ ತೆಗೆದಿದ್ರೆ ಸುಮ್ಮನೆ ಬಿಟ್ಟಿದ್ರ ಅಂತೇಳಿ KN Rajanna ಪ್ರಶ್ನೆ ಮಾಡಿದ್ದಾರೆ. ಹೀಗೆ ರಾಜ್ಯ ಕಾಂಗ್ರೆಸ್ನ ಸಾಕಷ್ಟು ಶಾಸಕರು ಮತ್ತು ಸಚಿವರು ಸಿಎಂ siddaramaiah ನವರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಈ ನಡುವೆ ಕೆಲ ಮಾಧ್ಯಮಗಳಲ್ಲಿ ಕಾಂಗ್ರೆಸ್ಗೆ siddaramaiah ಅನಿವಾರ್ಯವಾದರೆ ಡಿಕೆಶಿ ಅನಿವಾರ್ಯ ಅಲ್ವಾ ಅನ್ನೋ ಚರ್ಚೆಗಳು ಕೂಡ ನಡೆಯುತ್ತಿವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ ಕಾಂಗ್ರೆಸ್ಗೆ siddaramaiah ಮತ್ತು ಡಿಕೆಶಿ ಜೊತೆಗೆ ಕೆಲ ಪ್ರಮುಖ ನಾಯಕರು ಬೇಕೇ ಬೇಕು. congress ಪಕ್ಷವನ್ನ ಒಬ್ಬರೇ ಮುನ್ನಡೆಸಲು ಅಥವಾ ಒಬ್ಬರೇ ಅಧಿಕಾರಕ್ಕೆ ತರಲು ಸಾಧ್ಯವಿಲ್ಲ. ಟೀಮ್ ವರ್ಕ್ ಇರಲೇಬೇಕು. ಆದ್ರೆ ಸದ್ಯ bjp ಮತ್ತು ಜೆಡಿಎಸ್ ನಾಯಕರ ನಡೆ ಮತ್ತು ವರ್ತನೆ ನೋಡ್ತಿದ್ರೆ ರಾಜ್ಯ congress ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಸಕಲ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. siddaramaiah ನವರ ಮೇಲೆ ಮೂಡ ಪ್ರಕರಣವನ್ನ ಹೊರಿಸಿ ಅವರನ್ನ ಕೆಳಗಿಳಿಸಲು ಪ್ರಯತ್ನಿಸಲಾಗ್ತಿದೆ. ಒಂದೊಮ್ಮೆ siddaramaiah ಅಧಿಕಾರವನ್ನ ಡಿಕೆಶಿಗೆ ಬಿಟ್ಟುಕೊಟ್ರೆ siddaramaiah ಭ್ರಷ್ಟರು, ಹೀಗಾಗಿನೇ ಹೈಕಮಾಂಡ್ ಅವರನ್ನ ಕೆಳಗಿಳಿಸ್ತು ಅಂತೇಳಿ ಕಮಲದಳ ಪಕ್ಷಗಳು ಡಂಗೂರ ಸಾರೋ ಸಾಧ್ಯತೆ ಇದೆ. ಹಾಗೇನೆ ಒಂದೊಮ್ಮೆ ಡಿಕೆಶಿ ಸಿಎಂ ಆದ್ರೆ ಅವರ ಮೇಲೆ ಈಗಾಗಲೇ ಹಲವು ಪ್ರಕರಣಗಳಿದ್ದು ಆ ಪ್ರಕರಣಗಳನ್ನ bjp ಹೈಕಮಾಂಡ್ ತನಿಖಾ ಸಂಸ್ಥೆಗಳ ಮೂಲಕ ಟೈಟ್ ಮಾಡಿಸೋ ಸಾಧ್ಯತೆ ಇರುತ್ತೆ. ಇಲ್ಲ ಹೊಸ ಆರೋಪಗಳನ್ನು ಹೊರಿಸಿ ಕರ್ನಾಟಕದ congress ಸರ್ಕಾರವನ್ನ ಅಸ್ಥಿರಗೊಳಿಸಿ 2028ರಲ್ಲಿ ಅಧಿಕಾರಕ್ಕೆ ಬರೋಕೆ ಕಮಲದಳ ಪಕ್ಷಗಳು ದಿಡ್ಡಿ ದಾರಿ ಹಿಡಿಯುತ್ತವೆ. ಇಂಥ ಟೈಮಲ್ಲಿ ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟೋದಕ್ಕಿಂತ ಸಿದ್ದುನ 5 ವರ್ಷ ಸಿಎಂ ಕುರ್ಚಿಯಲ್ಲಿ ಮುಂದುವರಿಸೋದು ಒಳಿತು ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತೇವೆ. ಇನ್ನ dk shivakumar DCM ಆಗಿದ್ದುಕೊಂಡೇ ಸಿಎಂಗೆ ಸಿಗೋ ಎಲ್ಲ ಸ್ಥಾನಮಾನ ಮತ್ತು ಅಧಿಕಾರವನ್ನ ಚಲಾಯಿಸುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಡಿಕೆಶಿನ ಸಿಎಂ ಮಾಡಿ 2028ರಲ್ಲಿ congress ಹೈಕಮಾಂಡ್ ಕರ್ನಾಟಕವನ್ನ ಕಳೆದುಕೊಳ್ಳುತ್ತಾ ಇನ್ನ ಸಿದ್ದುನ ಕೆಳಗಿಳಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ದಕ್ಕೆ ಸಿದ್ದು ಪರ ಶಾಸಕರು ಮತ್ತು ಸಚಿವರು ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಅಂಥದ್ರಲ್ಲಿ siddaramaiah ನವರನ್ನ ಕೆಳಗಿಳಿಸಿದ್ರೆ ಪಕ್ಷದಲ್ಲಿ ಆಗುವ ಅಲ್ಲೋಲ ಕಲ್ಲೋಲದಂತಹ ಬೆಳವಣಿಗೆಗಳನ್ನ congress ಹೈಕಮಾಂಡ್ ಊಹಿಸಿ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.